ಕೆಆರ್ಪುರ ವಿಧಾನಸಭಾ ಕ್ಷೇತ್ರದ ಯುವ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಭರತ ಯಾದವ್ ಸ್ಪರ್ಧೆ. ರಾಜ್ಯ ಯುವ ಕಾಂಗ್ರೆಸ್ ಚುನಾವಣೆ ನಡೆಯುತ್ತಿದ್ದು, ಕೆಆರ್ಪುರ ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಭರತ್ ಯಾದವ್ ಜೆ ಸ್ಪರ್ಧೆ ಮಾಡುತ್ತಿದ್ದು, ತಮ್ಮನ್ನ ಬೆಂಬಲಿಸುವ ಮೂಲಕ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಸಂಘಟನೆಗೆ ಸಹಕರಿಸುವಂತೆ ಯುವಕರಲ್ಲಿ ಮನವಿ ಮಾಡಿದ್ದಾರೆ. ಸುದ್ದಿಗೋಷ್ಠಿ ಮಾತನಾಡಿದ ಭರತ್ ಯಾದವ್, ಸುಮಾರು ವರ್ಷಗಳಿಂದ ತಮ್ಮ ಕುಟುಂಬ ಕಾಂಗ್ರೆಸ್ ಪಕ್ಷದ ಪರವಾಗಿ ಕಾರ್ಯನಿರ್ವಹಿಸಿಕೊಂಡು ಬಂದಿದ್ದು, ಕ್ಷೇತ್ರದಲ್ಲಿ ಯುವಕರನ್ನ ಸಂಘಟಿಸಿ ಪಕ್ಷವನ್ನು ಮತ್ತಷ್ಟು ಬಲಿಷ್ಠಗೊಳಿಸುವ ಉದ್ದೇಶದಿಂದ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದು, ಗೆಲುವಿನ ವಿಶ್ವಾಸ ವ್ಯಕ್ತಪಡಿಸಿ ಯುವಕರು ಹೆಚ್ಚಾಗಿ ಕಾಂಗ್ರೆಸ್ ಪಕ್ಷದ ಸದಸ್ಯತ್ವ ಪಡೆದು ತಮಗೆ ಬೆಂಬಲ ಸೂಚಿಸಬೇಕು ಎಂದು ಮನವಿ ಮಾಡಿದರು. ಈ ವೇಳೆ ಮುಖಂಡರಾದ ಜಬಿಯುಲ್ಲಾ, ಮೆಹಬೂಬ್, ಮಂಜುನಾಥ್, ಗಿಪ್ಟನ್, ಸಲ್ಮಾನ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಈ ದಿನ 2024ರ ಕರ್ನಾಟಕ ರಾಜ್ಯ ಯುವ ಕಾಂಗ್ರೆಸ್ ಚುನಾವಣೆ ಭರತ್ ಯಾದವ್ ಆದ ನಾನು ಕೆಆರ್ ಪುರಂ ವಿಧಾನಸಭಾ ಕ್ಷೇತ್ರಕ್ಕೆ ಸ್ಪರ್ಧಿಸುತ್ತಿದ್ದು, ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸುತ್ತಿದ್ದು, ಎಲ್ಲ ಕಾಂಗ್ರೆಸ್ ಮುಖಂಡರ ಆಶೀರ್ವಾದದೊಂದಿಗೆ ನಾನು ಈ ಚುನಾವಣೆಗೆ ನಾಮಿನೇಷನ್ ಅನ್ನು ಆನ್ಲೈನ್ ಮುಖಾಂತರ ಸಲ್ಲಿಸುತ್ತೇನೆ. ಈ ಇವತ್ತಿನ ಕರ್ನಾಟಕ ರಾಜ್ಯದಲ್ಲಿ ಏನು ಈ ಯೂತ್ ಕಾಂಗ್ರೆಸ್ ಎಲೆಕ್ಷನ್ ಅಂತ ಏನು ಹೇಳ್ತಾ ಇದ್ದಾರಲ್ಲ, ಇದು ಒಂದು ಮನೆ ಮನೆಗೆ ಕಾಂಗ್ರೆಸ್ ಮತ್ತೆ ಯುವಕರು 18ರಿಂದ 35ನ ವಯಸ್ಸಿನ ಯುವಕರು ಮತ್ತೆ ಎಲ್ಲ ಯುವಕರು ಮನೆ ಮನೆಗೆ ಹೋಗಿ ಮೆಂಬರ್ಶಿಪ್ ಡ್ರೈವನ್ನು ಮಾಡಿ, ಇದು ಆನ್ಲೈನ್ ಮುಖಾಂತರ ಒಂದು ವೋಟ್ ಪ್ರಿಫರೆನ್ಷಿಯಲ್ ವೋಟ್ ಅಂತೇಳಿ ಆನ್ಲೈನ್ ಮುಖಾಂತರ ಒಂದು ವೋಟ್ ಹಾಕೋದನ್ನು ಒಂದು ಅವಕಾಶ ಸಿಕ್ಕಿದೆ. ಇದು ಎಲ್ಲ ಯುವಕರಲ್ಲಿ ಒಂದು ಒಳ್ಳೆಯ ಆಪರ್ಚುನಿಟಿ ಅಂತ ಹೇಳ್ಬೋದು. ಇದು ಪ್ರತಿಯೊಂದು ಯುವಕರು 18ರಿಂದ 35 ವಯಸ್ಸಿನವ್ರಿಗೆ ಒಳ್ಳೆಯ ಅವಕಾಶ ಇದು. ಎಲ್ಲರೂ ಇದರಲ್ಲಿ ಎಲ್ಲ ಯುವಕರು ಪ್ರೋತ್ಸಾಹಿಸಿ ಮೆಂಬರ್ಶಿಪ್ ಡ್ರೈವನ್ನು ಮಾಡಿ ಎಲ್ಲ ಆನ್ಲೈನ್ ಮುಖಾಂತರ ವೋಟನ್ನು ಮಾಡಬೇಕು ಅಂತ ಕೇಳಿಕೊಳ್ಳುತ್ತೇನೆ.
ಎಲ್ಲರಿಗೂ ನಮಸ್ಕಾರ. ಕೆಆರ್ ಪುರಂ ವಿಧಾನಸಭಾ ಕ್ಷೇತ್ರ ಉದಯನಗರ ಬ್ಲಾಕು ಮಾಜಿ ಯುವ ಕಾಂಗ್ರೆಸ್ ಅಧ್ಯಕ್ಷ ಜಬೀವುಲ್ಲಾ ಮಾತಾಡ್ತಿದ್ದೀನಿ. ಏನು 2024 ಯುವ ಕಾಂಗ್ರೆಸ್ ಚುನಾವಣೆ ಅನೌನ್ಸ್ ಆಗಿದೆ. ಹಾಗೆಯೇ ಆಗಸ್ಟ್ 20ನೇ ತಾರೀಕು ಮೆಂಬರ್ಶಿಪ್ ಕೂಡ ಶುರುವಾಗಿದೆ. ಇದು ರಾಜ್ಯಾದ್ಯಂತ ನಡೀತಾ ಇರುವಂಥ ಯುವ ಕಾಂಗ್ರೆಸ್ ಚುನಾವಣೆ. ಇದು ನಮ್ಮ ಕುಟುಂಬದ ಚುನಾವಣೆ. ಇದು ಕಾಂಗ್ರೆಸ್ನಲ್ಲೇ ನಡೆಯುವಂಥ ಯುವ ಕಾಂಗ್ರೆಸ್ ಚುನಾವಣೆ. ಇದರಲ್ಲಿ ಇದ್ರದ್ದು ಮೂಲ ಉದ್ದೇಶ ಏನಂದರೆ, ಕಾಂಗ್ರೆಸ್ ಯುವಕರು ಕಾಂಗ್ರೆಸ್ ಸೇರಬೇಕು, ಯುವಶಕ್ತಿ ಜಾಸ್ತಿ ಮಾಡಬೇಕು, ಯುವಕರೆಲ್ಲ ಜೊತೆಯಲ್ಲಿ ಇರಬೇಕು, ಒಂದು ಪಕ್ಷ ಸಂಘಟನೆ ಆಗ್ಬೇಕನ್ಬಿಟ್ಟು ಯುವ ಕಾಂಗ್ರೆಸ್ ಚುನಾವಣೆ ಮಾಡ್ತಾರೆ. ಇದು ನಮ್ಮ ನ್ಯಾಷನಲ್ ಪ್ರೆಸಿಡೆಂಟ್ ಆದ ಬಿ.ವಿ. ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ಹಾಗೂ ರಾಹುಲ್ ಗಾಂಧಿಯವರ ನೇತೃತ್ವದಲ್ಲಿ ಇದು ರಾಷ್ಟ್ರಾದ್ಯಂತ ನಡೆಯುತ್ತೆ. ಹಾಗೆ ಈ ಆಗಸ್ಟ್ 20ನೇ ತಾರೀಕಿಂದ ಕರ್ನಾಟಕದಲ್ಲಿ ರಾಜ್ಯಾದ್ಯಂತ ನಡೀತೈತೆ. ದಯಮಾಡಿ ಯುವಕರಲ್ಲಿ, ಕೆಆರ್ ಪುರ ವಿಧಾನಸಭಾ ಕ್ಷೇತ್ರದ ಯುವಕರಲ್ಲಿ ಮನವಿ, ಭರತ್ ಯಾದವ್ ಅವರು, ನನ್ನ ಸಹೋದರರಾದ ಭರತ್ ಯಾದವ್ ಅವರು ಅಸೆಂಬ್ಲಿ ಕೆಆರ್ ಪುರ ವಿಧಾನಸಭಾ ಕ್ಷೇತ್ರಕ್ಕೆ ಸ್ಪರ್ಧೆ ಮಾಡಿದ್ದಾರೆ. ದಯಮಾಡಿ ನಿಮ್ಮ ಅಮೂಲ್ಯವಾದ ಮೆಂಬರ್ಶಿಪ್ ಇವರಿಗೆ, ಭರತ್ ಯಾದವ್ ಅವರಿಗೆ ಮಾಡಿಕೊಡ್ಬೇಕು. ಹಾಗೆ ಯುವಕರೆಲ್ಲ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಬೇಕು ಅಂದ್ಬಿಟ್ಟು ನಿಮ್ಮಲ್ಲಿ ನಾನು ವಿನಂತಿಸ್ತೇನೆ.